ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಇಂದಿನ ಸಂಚಿಕೆ ಅಂದರೆ ಭಾನುವಾರ ಸಂಚಿಕೆಯಲ್ಲಿ SR ರೌಂಡ್ನಲ್ಲಿ ಒಂದು ಪ್ರಶ್ನೆ ಕೇಳ್ತಾರೆ. ಆ ಪ್ರಶ್ನೆ ಏನು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿನ್ನೆ ಶನಿವಾರ ಸಂಚಿಕೆಯಲ್ಲಿ ನೀವು ನೋಡಿರ್ಬೋದು, 1 ಅವರ್ ಬರೀ ಕ್ಯಾಪ್ಟನ್ಸಿ ಟಾಸ್ಕಿಂದೇ ನಿರ್ಧಾರ ಮಾಡೋದೇ ಆಯ್ತು ಅಂತ ಹೇಳ್ಬೋದು. ಇದ್ರ ಮಧ್ಯೆ ರಜತ್ ಹಾಗೂ chaitra kundapur ಅವ್ರ ಜಗಳ ಬೇರೆ. ಅದಲ್ಲದೆ ನಿನ್ನೆ ನೀವು ನೋಡಿರ್ಬೋದು, ಕಿಚ್ಚನ ಚಪ್ಪಾಳೆ ಪಡ್ಕೊಂಡಿರೋದು ಅದು ಬಂದು ಧನರಾಜ್ ಅವರು. ಹಾಗೆ ನಿನ್ನೆ ಸೇವ್ ಆಗಿದ್ದು ಅಂದರೆ ನಾಮಿನೇಷನ್ ಎಲಿಮಿನೇಷನ್ ಸೇವ್ ಆಗಿದ್ದು ಬಂದು ಅದು ಬಂದು ಹನುಮಂತು ಹಾಗೂ ಧನರಾಜ್ ಅವರು ಇವರಿಬ್ಬರು ಸೇವ್ ಆಗಿದ್ದಾರೆ. ಈ ಸಂಚಿಕೆಯಲ್ಲಿ ಟಾಪ್ ಬಾಟಮ್ನಲ್ಲಿ ಮೋಕ್ಷಿತ ಹಾಗೂ ಐಶ್ವರ್ಯ ಅವರು ಇರ್ತಾರೆ, ಬೆಸ್ಟ್ ಫ್ರೆಂಡ್ಸು. ಇವರಿಬ್ಬರಲ್ಲಿ ಐಶ್ವರ್ಯ ಅವರು ಈಗಾಗಲೇ ಎಲಿಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಐಶ್ವರ್ಯ ಅವರು ಎಲಿಮಿನೇಟ್ ಆಗಿದ್ದು ನಿಮಗೆ ಎಸ್ ಅಂತ ಕಮೆಂಟ್ ಮಾಡಿ. ಇದಲ್ಲದೆ ಈ ವಾರ ಅಂದರೆ ಭಾನುವಾರ ಸಂಚಿಕೆ ಅಂತೂ ಸೂಪರ್ ಸಂಡೇ ವಿತ್ ಸುದೀಪ್, ಇದಂತೂ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸಂಡೇ ಅಂತೂ ಒಂದು ಸ್ವಲ್ಪ ಆ್ಯಕ್ಟಿವಿಟಿ ಕೂಡ ಮಾಡಿಸ್ತಾರೆ. ಅಷ್ಟೇ ಅಲ್ಲದೆ ಇವತ್ತಿನ ಎಪಿಸೋಡ್ನಲ್ಲಿ ನೋಡಿರ್ಬೋದು ನೀವು, ನ್ಯೂ ಇಯರ್ಗೆ ಯಾರಾದರೂ ಒಬ್ರಿಗೆ ಗಿಫ್ಟ್ ಕೊಡ್ತೀರಾ ಅಂತಂದ್ರೆ ಅದು ಏನು ಕೊಡ್ತೀರಾ ಅಂತ ಎಲ್ಲರೂ ಕೇಳ್ತಾರೆ. ಎಲ್ಲರೂ ಅವ್ರು ಎಮೋಷ್ನಲ್ ಆಗ್ತಾರೆ. chaitra kundapur ಹಾಗೂ ಐಶ್ವರ್ಯ ಅವರು ಅವ್ರು ಜಗಳಾಡಿರ್ತಾರೆ ಇಡೀ ವಾರ, ಆದರೆ ಅವರಿಗೂ ಒಂದು ಹ್ಯಾಪಿ ನ್ಯೂ ಇಯರಿಗೆ ಒಂದು ಉಡುಗೊರೆ ಕೊಡ್ತಾರೆ ಅಂತಲೇ ಹೇಳ್ಬೋದು. ಐಶ್ವರ್ಯ ಅವರಿಗೆ ಇವ್ರು ತುಂಬಾ ಎಮೋಷ್ನಲ್ ಕೂಡ ಆಗ್ತಾರೆ. ಅದಲ್ಲದೆ ತ್ರಿವಿಕ್ರಮ್ ಅವರಿಗೆ ಭವ್ಯಗೌಡ ಅವರು ಗಿಫ್ಟ್ ಕೊಡ್ತಾರೆ, ಮಂಜಣ್ಣ ಅವ್ರಿಗೆ ಗೌತಮಿ ಅವ್ರು ಗಿಫ್ಟ್ ಕೊಡ್ತಾರೆ, ಐಶ್ವರ್ಯ ಅವರು ಮೋಕ್ಷಿತ ಅವ್ರಿಗೆ ಗಿಫ್ಟ್ ಕೊಡ್ತಾರೆ, ಧನರಾಜ್ ಅವರಿಗೆ ರಜತ್ ಅವ್ರಿಗೆ ಗಿಫ್ಟ್ ಕೊಡ್ತಾರೆ. ಅದಲ್ಲದೆ ಈ ವಾರದ SR ರೌಂಡ್ನಲ್ಲಿ ಒಂದು ಪ್ರಶ್ನೆ ಬರುತ್ತೆ. ಈ ವಾರ ಇದ್ರ ಬಗ್ಗೆ ಕಂಟೆಸ್ಟೆಂಟ್ಗಳು ಮಾತಾಡಿರ್ತಾರೆ. ಏನಂತಂದರೆ, ಏನಾದ್ರು ಕ್ವಶನ್ ಅಂತಂದರೆ, ಭವ್ಯಗೌಡರು ಕ್ಯಾಪ್ಟನ್ ಆಗಿದ್ದು ಹಾಗೆ ಚಪ್ಪಾಳೆ ಹೊಡ್ಸ್ಕೊಂಡಿದ್ದು ತ್ರಿವಿಕ್ರಮಿಗೆ ಸುತಾರಾಮ್ ಇಷ್ಟ ಇಲ್ಲ, ಮೇಲ್ನೋಟಕ್ಕೆ ಅಷ್ಟೇ ಅವ್ರು ಖುಷಿಯಾಗಿರೋ ಥರ ಇದು ಮಾಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಎಲ್ಲರೂ ಹೆಸರನ್ನ ಒಬ್ರು ತೋರಿಸ್ತಾರೆ. ಆಗ ಈ ಚರ್ಚೆ ಯಾವಾಗಾಗಿರುತ್ತೆ ಅಂತಂದರೆ, ಈ ವಾರ ಅಂದರೆ ಮೊದಲೇದು ಒಂದು ಆ್ಯಕ್ಟಿವಿಟಿ ಕೊಟ್ಟಿರ್ತಲ್ಲ ಮುಖದ ಮೇಲೆ ಟೀ ಎರಚೋದ್ರಲ್ಲಿ, ಅದೆಲ್ಲ ಆ ಆ್ಯಕ್ಟಿವಿಟಿ ಮುಗ್ದಾದ್ಮೇಲೆ ಗಾರ್ಡನ್ ಏರಿಯಾದಲ್ಲಿ ಮೋಕ್ಷಿತ, ಗೌತಮಿ ಹಾಗೂ ಮಂಜಣ್ಣ ಅವ್ರು ಕುತ್ಕೊಂಡಿರ್ತಾರೆ. ಮಂಜಣ್ಣ ಅವ್ರು ಮಕ್ಕೊಂಡಿರ್ತಾರೆ, ಇವರಿಬ್ರು ಕುತ್ಕೊಂಡಿರ್ತಾರೆ. ಆ ಟೈಮಲ್ಲಿ ಮಂಜಣ್ಣ ಅವ್ರು ಹೇಳ್ತಾರೆ, ತ್ರಿವಿಕ್ರಮ್ ಅವ್ರದ್ದು ಒಂದು ಫ್ರ್ಯಾಂಕ್ ಎಲಿಮಿನೇಷನ್ ಆಗಿರುತ್ತಲ್ಲ, ಆಗ ತ್ರಿವಿಕ್ರಮ್ ಮನೆಯಿಂದ ಹೊರಗಡೆ ಹೋದ್ಮೇಲೆ ರಜತ್ ಅವ್ರಿಗೆ ಏನೋ ಹೇಳಿದ್ರಂತೆ, ಇರೋರಿಗೆಲ್ಲ ಚೆನ್ನಾಗಿ ಕೊಡು ಕೋಳೆ ಅಂತ ಹೇಳಿದ್ರು ಅವ್ರ ಕಿವಿ ಒಳಗೆ. ಇದನ್ನ ಮಂಜಣ್ಣ ಅವರು ಹೇಳ್ಕೊಂಡು ಕುಂತಿರ್ತಾರೆ. ಅಷ್ಟೇ ಅಲ್ಲದೆ ಇವ್ರಿಗೆ ತ್ರಿವಿಕ್ರಮ್ ಅವ್ರು ವಾಪಸ್ ಬಂದಿರೋದು ಅಷ್ಟೇನು ಇಷ್ಟ ಆಗಿರಲ್ಲ ಅನ್ಸುತ್ತೆ. ಅದಲ್ಲದೆ ಇನ್ನು ಯಾರಿಲ್ಲ ಅಣ್ಣ, ಇನ್ನು ಉರಿ ಉರಿ ಅಂತ ಹೇಳ್ತಾರೆ. ಆವಾಗ ಗೌತಮಿ ಅವರು ಹಂಗೆ ಹೇಳಿಲ್ಲ, ಅವರು ಮಂಜು ಅನ್ನೋ ಬೆಂಕಿ ಆರ್ಬಾರ್ದಣ್ಣ, ಇನ್ನೂ ಇದೆ ಅಂತ ಹೇಳಿದ್ರಂತೆ. ಅದನ್ನು ಮಾತಾಡ್ಕೊಂಡು ಕುಂತಿರ್ತಾರೆ. ಅದು ನೆಕ್ಸ್ಟಾಗಿ ಈ ಮಾತು ಹೇಳ್ತಾರೆ ಅವರು, ಭವ್ಯ ಕ್ಯಾಪ್ಟನ್ ಆಗಿದ್ದು ಹಾಗೆ ಚಪ್ಪಾಳೆ ಹೊಡ್ಸ್ಕೊಂಡು ಸುತಾರಾಮ್ ಅವನಿಗೆ ಇಷ್ಟ ಇಲ್ಲ, ಇದೆಲ್ಲ ಮೇಲ್ನೋಟಕ್ಕೆ ಅಷ್ಟೇ ಅಂತ ಹೇಳ್ತಾರಂತೇಳಿ ಅವಾಗ ಹೇಳಿರ್ತಾರೆ ಈ ಮಾತನ್ನ ಮಂಜು ಅವರು ಇವರು ಗೌತಮಿ ಹಾಗೂ ಮೋಕ್ಷಿತ ಅವರಿಗೆ. ಈ ವೀಕೆಂಡಲ್ಲಿ ಇದು ಪ್ರಸ್ತಾವನೆ ಬರುತ್ತೆ. ಆಗ ಭವ್ಯಗೌಡರು ನೋ ಅಂತ ಇಟ್ಕೊತಾರೆ, ತ್ರಿವಿಕ್ರಮ್ ಅವ್ರನ್ನ ಕೂಡ ನೋ ಅಂತ ಇಟ್ಕೊತಾರೆ. ಆದರೆ ಇಲ್ಲಿ ಏನಂದರೆ ಮಜಾ ಅಂತಂದರೆ ಹೇಳ್ದವ್ರು ನೋ ಅಂತ ಇಟ್ಕೊತಾರೆ. ಹೌದು, ಮಂಜಣ್ಣವ್ರು ಕೂಡ ನೋ ಅಂತ ಇಟ್ಕೊಂಡಿರ್ತಾರೆ. ಆದರೆ ಮೋಕ್ಷಿತ ಹಾಗೂ ಗೌತಮ್ ಹೆಸರು ಇಟ್ಕೊಂಡಿರ್ತಾರೆ. ಇದ್ರ ಬಗ್ಗೆ ನಾವು ಚರ್ಚೆ ಮಾಡಿದೀವಿ ಅಂತ ಹೇಳ್ತಾರೆ, ಇಬ್ಬರು ಒಪ್ಕೊತಾರೆ. ಆದರೆ ಮಂಜಣ್ಣವ್ರು ನೋಡಿಕೊಂಡು ನೋಡಿಕೊಂಡು ಎಲ್ಲರಿಗೂ ಒಂಥರ ಆಶ್ಚರ್ಯ ಅಂತಲೇ ಹೇಳ್ಬೋದು. ಮಂಜಣ್ಣವ್ರು ಇದೆಲ್ಲ ಹೇಳ್ತಿರ್ತಾರಲ್ಲ, ತ್ರಿವಿಕ್ರಮ್ ಅವರಿಗೆ ಆಗಿಲ್ಲ ಕಿಚ್ಚನ ಚಪ್ಪಾಳೆ ಮತ್ತು ಕ್ಯಾಪ್ಟನ್ಸಿ ತಗೊಂಡ್ರೆ ಅವ್ರಿಗೆ ಸಹಿಸ್ಕೊಳಕ್ಕಾಗಿಲ್ಲ ಅಂತ, ಇದಕ್ಕೆಲ್ಲ ಇವ್ರು ಹೂ ಅಂತಿರ್ತಾರೆ. ಅಷ್ಟರಲ್ಲಿ ಇವ್ರು ಕೂಡ ಸ್ವಲ್ಪ ಮಾತಾಡ್ತಾರೆ ಅದರಲ್ಲಿ ಮೋಕ್ಷಿತ ಹಾಗೂ ಗೌತಮಿ. ಅದಲ್ಲದೆ ತ್ರಿವಿಕ್ರಮ್ ಅವ್ರಿಗೆ ನೋ ಯಾಕಂತ ಕೇಳ್ತಾರೆ ಕಿಚ್ಚ ಸುದೀಪ್ ಅವರು. ಇಲ್ಲ ಸರ್, ಅವ್ರು ಕ್ಯಾಪ್ಟನ್ ಆಗಿ ಖುಷಿನೇ ಇದೆ, ಅದನ್ನು ಯಾವ ರೀತಿ ವ್ಯಕ್ತಪಡಿಸ್ಬೇಕಂತ ಗೊತ್ತಿಲ್ಲ, ಆದರೆ ನಂಗೆ ತುಂಬಾ ಖುಷಿ ಇದೆ ಅಂತ ಹೇಳ್ತಾರೆ. ಅದಲ್ಲದೆ ನನಗೇನು ಹಾಗೇನು ಅನ್ಸಲ್ಲ ಸರ್, ಯಾಕಂತಂದರೆ ಒಂದ್ಸಲ ಕ್ಯಾಪ್ಟನ್ ಆಗಿದ್ದೆ ನಾನು ಅವರಿಂದ, ಆ ರೀತಿ ನನಗೇನು ಅನ್ಸಲ್ಲ, ಇವ್ರು ಅಂದ್ಕೊಂಡ್ರೆ ನಾನು ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ ಭವ್ಯಗೌಡ ಅವರು. ನನಗೇನು ಆ ರೀತಿ ಅನ್ಸಲ್ಲ ಅಂತ ಹೇಳ್ತಾರೆ, ಯಾಕಂತಂದರೆ ಭವ್ಯಗೌಡ ಒಂದ್ಸಲ ಕ್ಯಾಪ್ಟನ್ ಆಗಿದ್ದೆ ಅದು ತ್ರಿವಿಕ್ರಮ್ ಅವರಿಂದ ಹೆಲ್ಪಿಂದ ಅಂತ ಹೇಳ್ತಾರೆ. ರಜತ್ ಅವ್ರು ಕೂಡ ಆ ರೀತಿ ಏನಿಲ್ಲ ಅಂತ ಹೇಳ್ತಾರೆ ರಜತ್ ಅವ್ರು ಕೂಡ. ಇದ್ರ ಬಗ್ಗೆ ನಿಮಗೇನು ಅನ್ಸುತ್ತೆ? ನಿಜವಾಗ್ಲೂ ತ್ರಿವಿಕ್ರಮ್ ಭವ್ಯ ಅವರು ಕ್ಯಾಪ್ಟನ್ ಆಗಿದ್ದು ಕಿಚ್ಚನ ಚಪ್ಪಾಳೆ ಪಡ್ಕೊಂಡಿದ್ದು ಸಹಿಸ್ಕೊಳಕ್ಕಾಗ್ತಿಲ್ಲ ತ್ರಿವಿಕ್ರಮ್ ಅವರಿಗೆ? ಮಂಜಣ್ಣ ಹೇಳ್ತಾರೆ ಎಷ್ಟರ ಮಟ್ಟಿಗೆ ಸರ್, ನಿಜವಾಗ್ಲೂ ತ್ರಿವಿಕ್ರಮ್ ಅವ್ರು ಸಹಿಸ್ಕೊಳಕ್ ಆಗ್ತಿಲ್ವಾ, ಇಲ್ಲ ಇದು ಸುಳ್ಳ ನಿಜನಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.